ಅಖಿಲ ಭಾರತ ಜಂಗಮ ಸೇವಾ ಸಮಿತಿ ವತಿಯಿಂದ ನೂತನ ಪದಾಧಿಕಾರಿಗಳ ಪದಗ್ರಹಣ, ಜಂಗಮ ಪಟುಗಳಿಗೆ ಉಚಿತ ಅಯ್ಯಾಚಾರ್ ಹಾಗೂ ಶಿವದೀಕ್ಷಾ ಕಾರ್ಯಕ್ರಮ ನಡೆಯಲಿದೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಪ್ರಭಯ ದಾಂಡಾವತಿ, ಗದಗ ನಗರದ ಮುಳಗುಂದ ನಾಕಾ ಬಳಿ ಇರುವ ಅಡವೀಂದ್ರ ಸ್ವಾಮಿ ಮಠದಲ್ಲಿ ದಿನಾಂಕ 11-2-2024ರ ಭಾನುವಾರ 10 ಗಂಟೆಗೆ ಈ ಒಂದು ಅದ್ಧೂರಿ ಕಾರ್ಯಕ್ರಮ ನಡೆಯಲಿದೆ. ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ, ಶಿವದೀಕ್ಷೆ, ಅಯ್ಯಾಚಾರ ಕಾರ್ಯಕ್ರಮ ನಡೆಯುತ್ತದೆ ಅಂತ ಮಾಹಿತಿ ಕೊಟ್ಟರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಶ್ರೀ ಫಕೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಲ್ಲಸಮುದ್ರ ಇವರ ನೇತೃತ್ವದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ಜನಾಂಗದವರನ್ನ ಒಗ್ಗೂಡಿಸಿಕೊಂಡು ಹೋಗುವಂತ ಕಾರ್ಯಕ್ರಮ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಭಯ್ಯ ದಂಡಾವತಿ ಮಠ, ಶಾಂತಯ್ಯ ಮುತ್ತಿನ ಪೆಂಡಿಮಠ ಇನ್ನು ಮುಂತಾದ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಈ ಮಾಧ್ಯಮ ಗೋಷ್ಠಿಗೆ ಇದೇ ಫೆಬ್ರವರಿ 11/2/2024ರಂದು ನಮ್ಮ ಅಖಿಲ ಭಾರತ ಜಂಗಿ ಕಾರ್ಯಗಳನ್ನು ಮಾಡಬೇಕಂತೇಳಿ ಒಂದು ಅಜೆಂಡಾವನ್ನು ಮಾಡಿಕೊಂಡಿದ್ದೇವೆ. ಈ ಸಮಿತಿಯ ಉಜ್ಜಯಿನಿ ಜಗದ್ಗುರುಗಳು ಹಾಗೂ ಮುಂಡ್ರಿಗಿಯ ಜಗದ್ಗುರು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಜಂಗಮ ಸೇವಾ ಸಮಿತಿ ಅಂದರೆ ಬರೇ ಕೇವಲ ಬರುವ ದಿನಮಾನಗಳಲ್ಲಿ ನಮ್ಮ ಸಮಾಜದ ಸಮಿತಿಯ ವತಿಯಿಂದ ಉದ್ಯೋಗ ಮೇಳ ಇರ್ಬೋದು, ಹುಡುಗರಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ವಧುವರರ ಒಂದು ಕಾರ್ಯಕ್ರಮಗಳಿರ್ಬೋದು, ನಮ್ಮ ಸಮಾಜದ ಜೊತೆ ಉಳಿದ ಸಮಾಜಗಳನ್ನು ಕೂಡ ನಾವು ಒಟ್ಟಾಗಿ ಕರೆದುಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರ ನಿಮಿತ್ತವಾಗಿ ಮೊದಲ ಕಾರ್ಯಕ್ರಮವಾಗಿ ಅಯ್ಯಾಚಾರ, ಬೇರೆ ಸಮಾಜದವ್ರನ್ನು ಕೂಡ ನಾವು ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ಶಿವದೀಕ್ಷೆಯನ್ನು ನಾವು ಆ ಒಂದು ಅವತ್ತಿನ ದಿವಸ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಒಟ್ಟಾರೆ 75 ಜನಕ್ಕೆ ನಾವು ಅಯ್ಯಾಚಾರವನ್ನು ನೀಡಿದರೆ ಸುಮಾರು 100ರಿಂದ 125 ಜನಕ್ಕೆ ಅವತ್ತು ಶಿವದೀಕ್ಷೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಗದ್ಗುರು ಕಡೆಯಿಂದ ಮೊನ್ನೆ ತಾನೇ ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಸ್ವೀಕರಿಸಿದಂಥ ನಮ್ಮ ಆತ್ಮೀಯ ಪತ್ರಿಕಾ ಮಿತ್ರರಾದಂಥ ಶ್ರೀಯುತ ವೆಂಕಟೇಶ್ ಇಮ್ರಾಪುರ್ ಅವರು ಹಾಗೂ ಮಾಳಿಂಗರಾಯ್ ಪೂಜಾರ್ ಅವರಿಗೆ ಜಗದ್ಗುರುಗಳ ಕಡೆಯಿಂದ ಆಶೀರ್ವಾದ ಕೂಡ ಅವತ್ತು ಇಟ್ಕೊಂಡಿದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮುಂದಿನ ಕಾರ್ಯಕ್ರಮ ಕುರಿತು ನಮ್ಮ ಜಂಗಮ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರಭಯ ದಂಡಾವತಿ ಮಠ ಅವರು ಮುಂದಿನ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು.
ಉದ್ಘಾಟನೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ, ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ ಮತ್ತು ಭಕ್ತರಿಗೆ ಶಿವದೀಕ್ಷೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇದೇ ತಿಂಗಳ ದಿನಾಂಕ 11/2/2024 ಬೆಳಿಗ್ಗೆ ಮುಂಜಾನೆ 10 ಗಂಟೆಗೆ ಮುಳುಗುನಾಕ ಹತ್ತಿರ ಸಮೀಪ ಇರುವ ಅರವಿಂದ ಸ್ವಾಮಿ ಮಠದಲ್ಲಿ ಏರ್ಪಡಿಸಲಾಗಿದೆ. ಮತ್ತು ಅದೇ ದಿವಸ ಬೆಳಿಗ್ಗೆ 4:30 ಗಂಟೆಗೆ ಜಂಗಮ ಒಟುಗಳಿಗೆ ಉಚಿತ ಅಯ್ಯಾಚಾರ ಹಾಗೂ ಭಕ್ತರಿಗೆ ಶಿವದೀಕ್ಷೆ ಸಮಾರಂಭ ಅಡ್ನೂರು ಮಠದ ಪೂಜ್ಯ ಶ್ರೀ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಮಲಸಮುದ್ರ ಸರ್ಟೂರು ಹಿರೇಮಠದ ಪೂಜ್ಯ ಶ್ರೀ ಫಕೀರ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ವೈದ್ಯಕೀಯ ವೃಂದದಿಂದ ಜಂಗಮ ಒಟುಗಳಿಗೆ ಉಚಿತ ಅಯ್ಯಾಚಾರ ಮತ್ತು ಭಕ್ತರ ಶಿವದೀಕ್ಷೆ ಕರುಣಿಸುವುದು. ಅದೇ ದಿನಾಂಕ ಬೆಳಗ್ಗೆ 9:30 ಗಂಟೆಗೆ ಡಾಕ್ಟರ್ ಶಿವಬಸಯ್ಯ ಗಡ್ಡದ ಮಠ, ಪ್ರೊಫೆಸರ್ ಮೃತ್ಯುಂಜಯ ಮಠ, ಶ್ರೀಶೈಲ್ ಚಿಕ್ಕಮಠ ಹಾಗೂ ಅಕ್ಷತ ಹಿರೇಮಠ ಅವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಬೆಳಗ್ಗೆ 10 ಗಂಟೆಗೆ ಅಖಿಲ ಭಾರತ ಜಂಗಮ ಸೇವಾ ಸಮಿತಿ ಉದ್ಘಾಟನೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಉಜ್ಜಯಿನಿ ಮಹಾಪೀಠದ ಪೂಜ್ಯ ಶ್ರೀ ಅಭಿನವ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳು ಹಾಗೂ ಮುಂಡ್ರಿಗಿ ಅನ್ನದಾನೇಶ್ವರ ಸಂಸ್ಥಾನ ಮಠದ ಪೂಜ್ಯ ಶ್ರೀ ನಾಡೋಜ ಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಪಾವನ ಸಾನ್ನಿಧ್ಯ ವಹಿಸುವುದು. ಅರವಿಂದ ಸ್ವಾಮಿ ಮಠದ ಧರ್ಮದರ್ಶಿಗಳಾದಂಥ ಪೂಜ್ಯ ಶ್ರೀ ಮಹೇಶ್ವರ ಸ್ವಾಮಿಗಳು ಹೊಸಳ್ಳಿ ಮಠ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ರಾಜಗುರು ಗೋಸ್ವಾಮಿ ಕುಲಕೇರಿ ಗವಾಯಿಗಳು ಸಮ್ಮುಖ ವಹಿಸುವುದು. ಅಖಿಲ ಭಾರತ ಜಂಗಮ ಸೇವಾ ಸಮಿತಿಯ ಅಧ್ಯಕ್ಷರಾದ ಪ್ರಭಯ ದಂಡಾವತಿ ಮಠ ಅಧ್ಯಕ್ಷತೆ ವಹಿಸುವುದು. ಗೌರವ ಅಧ್ಯಕ್ಷರಾದಂಥ ಬಸಯ್ಯ ಸಾಸ್ವೇಳ.